L B P news channel ವೀಕ್ಷಕರಿಗೆ ನಮಸ್ಕಾರ. ನಿಮಗೊಂದು ಸುದ್ದಿ ಹೊತ್ತು ತಂದಿದ್ದೀನಿ. ಮರಳು ಮಾಫಿಯಾ ಎಂಬುದು ಹಾವೇರಿ ಜಿಲ್ಲೆಗೆ ವರದಾನವಾಗಿದೆ ಎಂದರೆ ತಪ್ಪಾಗಲಾರದು. ಇಲ್ಲಿಯ ಜಿಲ್ಲಾಡಳಿತದ ದುರಾಡಳಿತದಿಂದ ಜಿಲ್ಲೆಯ ರೈತರಿಗೆ ವರದಾನವಾಗಿರುವ ತುಂಗಭದ್ರಾ ನದಿಯ ಒಡಲಲ್ಲಿ ಅವಿತಿರುವ ಮರಳನ್ನು ಅಗೆದು ತೆಗೆದು ಸರ್ಕಾರದ ಬೊಕ್ಕಸಕ್ಕೆ ಯಾವುದೇ ತೆರಿಗೆ ಭರಿಸದೆ ಜಿಲ್ಲೆಯಲ್ಲಿರುವ ಅಕ್ರಮ ಮರಳು ಚೋರರನ್ನು ಸತತವಾಗಿ ರಕ್ಷಣೆ ಮಾಡುತ್ತಲೇ ಬಂದಿದೆ. ಯಾರಿಗೂ ಕ್ಯಾರೆ ಅನ್ನದ ಅಕ್ರಮ ಮರಳು ಚೋರರು. ನಡೆಯುತ್ತಿರುವ ಅಕ್ರಮ ಗಣಿಗಾರಿಕೆ ಮತ್ತು ಸಾಗಾಟಕ್ಕೆ ಕಡಿವಾಣ ಹಾಕುವಂತೆ ಸಂಬಂಧಪಟ್ಟ ಅಧಿಕಾರಿಗಳು ಗಮನಕ್ಕೆ ತರು ತಂದಿರುವುದು ಸತ್ಯಕ್ಕೆ ಹತ್ತಿರವಾಗಿದೆ. ಆದರೆ ಸರ್ಕಾರ ಸಂಪತ್ತನ್ನು ಕಾಪಾಡಬೇಕಾದ ಅಧಿಕಾರಿಗಳೇ ನಡೆಯುತ್ತಿರುವ ಅಕ್ರಮ ಮರಳು ಸಾಗಾಟಕ್ಕೆ ಕಡಿವಾಣ ಹಾಕದೆ ಮರಳು ಚೋರರು ನೀಡುವ ಎಂಜಲು ಕಾಸಿಗೆ ಸರ್ಕಾರಿ ಸೇವೆಗೆ ದ್ರೋಹ ಬಗೆಯಲು ಮುಂದಾಗಿರುವುದು ನಾಚಿಕೆಯ ಸಂಗತಿಯಾಗಿದೆ. ಪತ್ಯಾಪುರ ಗ್ರಾಮದಲ್ಲಿ ಅಕ್ರಮಕ್ಕೂ ಮತ್ತು ಸಕ್ರಮಕ್ಕೂ ವ್ಯತ್ಯಾಸವೇ ಗೊತ್ತಿಲ್ಲದಂತಾಗಿದೆ ಸಾರ್ವಜನಿಕರ ಬಾಳು. ಬಹುದೊಡ್ಡ ಇಟಾಚಿ ಮತ್ತು ಜೆಸಿಬಿಗಳನ್ನು ಬಳಸಿ ಮರಳನ್ನು ತೆಗೆಯುತ್ತಾರೆ. ಇಲ್ಲಿಯೇ ಗ್ರಾಮಸ್ಥರನ್ನ ಒಬ್ಬರನ್ನ ಕರೆದು ಮಾತನಾಡಿಸುತ್ತಾ ನಿಂತೆವು. ತುಂಗಭದ್ರಾ ನದಿಯಲ್ಲಿ ರಸ್ತೆಯ ಮಾರ್ಪಾಡವಾಗಿರುವುದು ಮತ್ತು ಆ ಭಾಗಗಳಲ್ಲಿ ಮರಳಿನ ಗುಡ್ಡಿಗಳನ್ನು ನೋಡಿ ಆಶ್ಚರ್ಯವಾಯಿತು. ಇದು ನದಿಯೋ ಅಥವಾ ರಸ್ತೆಯೋ ಅನ್ನುವ ಒಂದು ಸಣ್ಣ ಸಂಶಯದಿಂದ ಕರೆದು ಮಾತನಾಡಿಸುತ್ತೇವೆ. ಇದು ತುಂಗಭದ್ರಾ ಹೊಳಿ ಬಂದಾಗ ಎಲ್ಲಿವರೆಗೂ ನೀರು ಬರುತ್ತೆ?
ಅಲ್ಲಿ ಗುಡಿ ಮಠ ಬರ್ತೈತೆ ಅದು.
ದೇವಸ್ಥಾನದವರೆಗೂ.
ಹಾಂ.
ಓ, ಆ ದೇವಸ್ಥಾನದವರೆಗೂ ಇದೆಲ್ಲ ಹಂಗ ಹೊಳಿನೇ ಇದೆಲ್ಲ.
ಹಾಂ, ಇದು ಇಲ್ಲ, ಅಷ್ಟು ಹೊಳೆ ರೀ.
ಇದು ಅಷ್ಟು ಹೊಳಿನೇ. ನೀರಿಲ್ಲ ಅಂದರೆ ಈ ಥರ.
ಪಟ್ ಬರ್ತೈತ್ರಿ ಪಟ್, ಮತ್ತೆ ಮಳೆ ಬಂತಂದ್ರೆ ಪಟ್ಟ ಮಳೆಗಾಲದಾಗ ಅಲ್ಲಿ ಮಟನ ಬರ್ತೈತಿ ಸೀದಾ.
ಹಾಂ, ನೀರು ಅಲ್ಲಿವರೆಗೂ ಬರುತ್ತೆ. ನಿನ್ನ ಹೆಸರಪ್ಪಾಜಿ?
ನನ್ನ ಹೆಸರು ಕರ್ಣ ಅಂತ.
ಯಾವ ಊರು?
ನಮ್ದು ಇದಾವ ರೀ.
ಇದು ಯಾವ ಊರಿದೆ?
ಪತ್ಯಾಪುರ.
Patyapura. Okay, thank you. ವೀಕ್ಷಕ ಬಂಧುಗಳೇ, ನೋಡಿದ್ರಲ್ಲ, ಮತ್ತೆ ಮುಂದಿನ ಸುದ್ದಿಯಲ್ಲಿ ನಾವು ನೀವು ಸಿಗೋಣ. ನಮಸ್ಕಾರ, ನಮಸ್ಕಾರ, ನಮಸ್ಕಾರ.
ರಾಣೆಬೆನ್ನೂರು ನಗರದಲ್ಲಿ ಮೂರು ತಲೆಮಾರುಗಳಿಂದ ಚಿನ್ನ, ಬೆಳ್ಳಿ ಮತ್ತು ರತ್ನಪಡಿ ಬೇಡಿಕೆಗಳ ಪೂರೈಸಲು ನಿಮ್ಮ ಸೇವೆಯಲ್ಲಿ ತೊಡಗಿರುವ ವೆಂಕಟೇಶ್ ಜ್ಯುವೆಲರ್ಸ್. ಇಂದೇ ಭೇಟಿ ಕೊಡಿ. ಅಂಗಡಿಯ ವಿಳಾಸ: ದುರ್ಗಾ ಸರ್ಕಲ್, ಗುತ್ತಲ್ ರೋಡ್, ರಾಣೆಬೆನ್ನೂರು.
ಸರಳತೆ, ಗುಣಮಟ್ಟ ಮತ್ತು ವಿನ್ಯಾಸದೊಂದಿಗೆ ನಿಮ್ಮನ್ನು ಆಕರ್ಷಿಸುವ ಸರಳ ಗುರಿಯೊಂದಿಗೆ ನಾವು ನಮ್ಮ ಆಭರಣ ಸಂಗ್ರಹವನ್ನು ಉದ್ದೇಶಿಸಿದ್ದೇವೆ. ನೀವು ಧರಿಸುವ ಆಭರಣಗಳು ಸುಂದರ ಮತ್ತು ಅರ್ಥಪೂರ್ಣವಾಗಿರಬೇಕು ಎಂದು ನಾವು ಬಯಸುತ್ತೇವೆ. ಇನ್ನು ಏತಕ್ಕಾಗಿ ಕಾಯುತ್ತಿದ್ದೀರಿ? ಇಂದೇ ಭೇಟಿ ಕೊಡಿ ವೆಂಕಟೇಶ್ ಜ್ಯುವೆಲರ್ಸ್, ದುರ್ಗಾ ಸರ್ಕಲ್, ಗುತ್ತಲ್ ರೋಡ್, ರಾಣೆಬೆನ್ನೂರು.